ಎಲ್ಲರ ಚಿತ್ತ, ಎಲ್ಲರ ಕಣ್ಣು ಚಿತ್ತಾಪುರದತ್ತ ನೆಟ್ಟಿತ್ತು. ಯಾಕಂತಂದ್ರೆ ಅಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ನವೆಂಬರ್ ಎರಡನೇ ತಾರೀಕು ನಡೆಯುತ್ತೋ ಇಲ್ವೋ ಅಂತ. ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕಿಂದ ಈ ಹಗ್ಗ ಜಗ್ಗಾಟ ನಡೀತಾ ಇದೆ. ಒಂದ್ ಕಡೆ ಆರ್ ಎಸ್ ಎಸ್ ಪಥಸಂಚಲನ ನಡಿ ನಡೆಸಬೇಕು ಅಂತ ಕೋರ್ಟ್ ಮೊರೆ ಹೋದ್ರೆ ಇನ್ನೊಂದು ಕಡೆಯಲ್ಲಿ ಹಿನ್ನಡೆ ಆಗ್ತಾನೆ ಇದೆ. ಈಗ ಮತ್ತೊಂದು ಹಿನ್ನಡೆ ಆಗಿದೆ. ಇವತ್ತು ಕೋರ್ಟ್ ನಲ್ಲಿ ಆ ಹೈಕೋರ್ಟ್ ನ ವಿಭಾಗೀಯ ಹೈಕೋರ್ಟ್ ನ ಪೀಠದಲ್ಲಿ ಇವತ್ತು ವಿಚಾರಣೆ ನಡೀತು. ಮೊದಲಿಗೆ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಅವರಿಗೆ ಪಥಸಂಚಲನಕ್ಕೆ ನಿರಾಕರಣೆ ಮಾಡಲಾಯಿತು. ಆ ನಂತರದಲ್ಲಿ ಅವರು ಕೋರ್ಟ್ ಮೊರೆ ಹೋದ್ರು. ಇಪ್ಪತ್ನಾಲ್ಕಕ್ಕೆ ಕೋರ್ಟ್ ನಿಗದಿಪಡಿಸಿತ್ತು ವಿಚಾರಣೆಯನ್ನ. ಇಪ್ಪತ್ನಾಲ್ಕರ ಸಂದರ್ಭದಲ್ಲಿ ನವೆಂಬರ್ ಎರಡನೇ ತಾರೀಕಿಗೆ ನಮಗೂ ಅವಕಾಶ ನೀಡಬೇಕು ಅಂತ ಸುಮಾರು ಹತ್ತಕ್ಕಿಂತ ಹೆಚ್ಚಿನ ಸಂಘಟನೆಗಳು ಅದೇ ದಿನ ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ಗೆ ಮನವಿಯನ್ನ ಸಲ್ಲಿಸಿದ್ರು. ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ, ಆಯೋಜನೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ. ಹಾಗಾಗಿ ಗೊಂದಲ ಸೃಷ್ಟಿಯಾಯ್ತು. ಇದನ್ನ ಕೋರ್ಟ್ ಮುಂದೆ ಸರ್ಕಾರ ಅಂತಂದ್ರೆ ಅಡ್ವೊಕೇಟ್ ಜನರಲ್ ಅದ್ರ ಕೋರ್ಟ್ ನ ಮುಂದೆ ತೆರೆದಿಟ್ರು. ಆ ಕೋರ್ಟ್ ಈ ಸಂದರ್ಭದಲ್ಲಿ ನೀವು ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಒಂದು ಶಾಂತಿ ಸಭೆಯನ್ನ ಎಲ್ಲ ಸಂಘಟಕರ ಜೊತೆಯಲ್ಲಿ ಮಾಡಿ, ಅನಂತರ ಏನಾಗುತ್ತೆ ನೋಡೋಣ, ನವೆಂಬರ್ ಎರಡಕ್ಕೆ ಎಲ್ಲ ಸರಿ ಇದ್ರೆ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ. ಇಪ್ಪತ್ತೆಂಟನೇ ತಾರೀಕು ಮೊನ್ನೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೆದ ಸಭೆ ಬಹಳ ಗೊಂದಲಕರವಾಗಿತ್ತು. ಗಲಾಟೆಗಳು ಕೂಡ ಆಯ್ತು ಒಳಗೆ. ಅನೇಕ ಬೇರೆ ಬೇರೆ ಸಂಘಟನೆಗಳಿಗೆ, ಆರ್ ಎಸ್ ಎಸ್ ಮತ್ತು ಇತರ ಸಂಘಟನೆಗಳ ಕಾರ್ಯಕರ್ತರಿಗೆ, ಕೆಲವು ಸಂಘಟನೆಗಳಿಗೆ ಒಳಗಡೆ ಹೋಗೋಕ್ಕೂ ಬಿಡ್ಲಿಲ್ಲ. ಹಾಗಾಗಿ ಯಾವುದೇ ಒಮ್ಮತ ಒಂದು ಸಭೆಯ ಒಂದು ತಾರ್ಕಿಕ ಅಂತ್ಯವನ್ನ ಕಾಣೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಅದನ್ನ ಇವತ್ತು ಕೋರ್ಟ್ ಮುಂದೆ ಹೇಳಲಾಯ್ತು. ಇವತ್ತು ಕೋರ್ಟ್ ಆ ನವೆಂಬರ್ ಎರಡನೇ ತಾರೀಕು ಪಥಸಂಚಲನ ಇಲ್ಲ, ಅದರ ಬದಲಾಗಿ ಐದನೇ ತಾರೀಕು ಬೆಂಗಳೂರಿನಲ್ಲೇ ಅಡ್ವೊಕೇಟ್ ಜನರಲ್ ಅವರ ನೇತೃತ್ವದಲ್ಲಿ ಎಲ್ಲಾ ಸಂಘಟನೆಯವರ ಜೊತೆಯಲ್ಲಿ ಒಂದು ಶಾಂತಿ ಮಾತುಕತೆ ಮತ್ತೊಮ್ಮೆ ನಡೆಸುವಂತೆ ಸೂಚಿಸಿ ನವೆಂಬರ್ ಐದನೇ ತಾರೀಕು ಮಧ್ಯಾಹ್ನ, ಆನಂತರ ನವೆಂಬರ್ ಏಳಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ. ಅಂತಂದ್ರೆ ನವೆಂಬರ್ ಎರಡಕ್ಕೆ ಆರ್ ಎಸ್ ಎಸ್ ಪಥಸಂಚಲನ ನಡೆಯುವುದಿಲ್ಲ ಅನ್ನೋದು ಪಕ್ಕಾ ಆಗಿದೆ. ಯಾವುದೇ ಕಾರಣಕ್ಕೂ ಈ ಪಥಸಂಚಲನವನ್ನ ನಡೆಯೋಕೆ ಬಿಡಬಾರ್ದು ಅನ್ನೋ ಒಂದು ತೀರ್ಮಾನ ಕಾಂಗ್ರೆಸ್ನವರದ್ದು, ಅದರಲ್ಲೂ ಕೂಡ ಪ್ರಿಯಾಂಕ್ ಖರ್ಗೆ ಅವರದ್ದು. ಇದು ಅವರ ಅಸ್ತಿತ್ವದ ಪ್ರಶ್ನೆ ಅನ್ನೋ ಪ್ರಶ್ನೆ ಕೂಡ ಇದೆ ಮತ್ತೆ ಆ ಮಾತುಗಳು ಕೇಳಿ ಬರ್ತಾ ಇದೆ. ಅದು ಎಷ್ಟು ಮಟ್ಟಿಗೆ ನಿಜ ಅನ್ನೋದು ಗೊತ್ತಿಲ್ಲ. ಆದ್ರೆ ಈಗ ನಡೀತಿರೋ ಬೆಳವಣಿಗೆಗಳನ್ನ ಆಧರಿಸಿ ಹೇಳೋದಾದ್ರೆ ಒಂದ್ ರೀತಿಯ ಹಿನ್ನಡೆಯ ಕಾರಣಕ್ಕಾಗಿ ಅವರು ಈ ತರದ ಮಾಡಿರ್ಬೋದು ಅಂತ ಅನ್ಸುತ್ತೆ. ಮತ್ತು ಬೇರೆ ಸಂಘಟನೆಗಳು ಅವತ್ತೇ ಯಾಕೆ ಅಲ್ಲಿ ಪ್ರತಿಭಟನೆಗೆ, ಅಂದ್ರೆ ಆರ್ ಎಸ್ ಎಸ್ ನಡೆಸೋ ದಿನಾನೇ ಪ್ರತಿಭಟನೆಗೆ ಕೇಳ್ತಿದಾವೆ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಈ ತರ ಇರೋದು ಅವರನ್ನ ನಡೆಸಬಾರ್ದು ಅನ್ನೋ ಕಾರಣನ ಅಥವಾ ಬೇರೆ ಕಾರಣಗಳು ಇದೆಯಾ ಅನ್ನೋದು ಕೂಡ ನಮ್ಗೆ ಬಹಳ ಮುಖ್ಯ ಆಗುತ್ತೆ. ಈ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಅನ್ನ ಹಂಚ್ಕೊಳ್ಳೋದಕ್ಕೆ ನಮ್ ಜೊತೆಗೆ ಭಾರತೀಯ ದಲಿತ ಪ್ಯಾಂಥರ್ಸ್ ಕಲಬುರಗಿ ಇವರು ಕೂಡ ಪ್ರತಿಭಟನೆ ಮಾಡೋದಕ್ಕೆ ಆ ಅವಕಾಶವನ್ನ ಕೋರ್ತಾ ಇದ್ದಾರೆ. ಅದರ ರಾಜ್ಯಾಧ್ಯಕ್ಷರಾಗಿರುವ ಮಲ್ಲಪ್ಪ ಎಂ ಹೊಸಮನಿ ಅವರಿದ್ದಾರೆ. ನಮಸ್ಕಾರ ಮಲ್ಲಪ್ಪನವರೇ.
ಮೇಡಮ್ ನಮಸ್ಕಾರ. ಮೇಡಮ್ ನಮಸ್ಕಾರ.
ಮಲ್ಲಪ್ಪನವರೇ, ಇವತ್ತಿನ ಬೆಳವಣಿಗೆಗಳು ತಮಗೆ ಗೊತ್ತಿರತ್ತೆ. ಮೊನ್ನೆ ಸಭೆಯಲ್ಲೂ ಕೂಡ ತಾವು ಭಾಗಿಯಾಗಿದ್ರಿ ಅಂತ ಅಂದ್ಕೊಳ್ತೀನಿ. ಮತ್ತೊಂದು ಶಾಂತಿ ಸಭೆಗೆ ಕೋರ್ಟ್ ಸೂಚನೆ ಕೊಟ್ಟಿದೆ, ಆ ನಂತರದಲ್ಲಿ ತೀರ್ಮಾನ ಆಗತ್ತೆ. ಏನ್ ಪ್ರತಿಕ್ರಿಯೆ ಕೊಡ್ತೀರಿ? ಯಾಕೆ ಈ ಹಗ್ಗ ಜಗ್ಗಾಟ ಕಲಬುರಗಿ ಚಿತ್ತಾಪುರದಲ್ಲಿ?
ಮೇಡಮ್, ಇವತ್ತಿನ ಕೋರ್ಟಿನ ತೀರ್ಪು ನಾವೆಲ್ಲ ಸ್ವಾಗತ ಮಾಡ್ತೇವೆ ಎಲ್ಲಾ ದಲಿತ ಸಂಘಟನೆ ಪರವಾಗಿ ಮತ್ತು ದಲಿತ ಪ್ಯಾಂಥರ್ ಸಂಘಟನೆಯಿಂದ. ಯಾಕಂತಂದ್ರೆ ಅವತ್ತು ಏನು ಶಾಂತಿ ಸಭೆಯಲ್ಲಾಗಿತ್ತು, ಆ ಒಳ್ಳೆ ಶಾಂತಿ ಸಭೆ ಆಗಿತ್ತು ಮತ್ತು ಅವತ್ತೇ ಒಂದು ನಿರ್ಣಯ ಆಗಂತ ಹಂತ ಇತ್ತು ಮೇಡಮ್ ಅವರೇ. ಆದ್ರೆ ಆರ್ ಎಸ್ ಎಸ್ ನ ಮುಖಂಡರು ಯಾರು ಅರ್ಜಿ ಕೊಟ್ಟಿದ್ರು ಅವರೇ ಆ ಸಭೆಗೆ ಬರ್ಲಿಲ್ಲ. ಮತ್ತು ಆ ಸಭೆ ಆರ್ ಎಸ್ ಎಸ್ ನ ಕಾರ್ಯಕರ್ತರಲ್ಲಾರ್ದು ಬಿಜೆಪಿ ಮುಖಂಡರು ಆ ಸಭೆಯಲ್ಲಿ ಭಾಗವಹಿಸಿ ಎಲ್ಲಾ ರೀತಿಯಲ್ಲಿ ಒಂದು ಹೊಂದಾಣಿಕೆ ಹಾಕೊಂಡು ಎಲ್ಲಾ ರೀತಿಯಲ್ಲಿ ಒಂದು ಒಳ್ಳೆ ಶಾಂತ ರೀತಿಯಲ್ಲಿ ಸಭೆ ನಡೆದಾಗ ಉದ್ದೇಶ ಪೂರ್ವಕವಾಗಿ ಬಿಜೆಪಿ ಮುಖಂಡರು ಬಂದು ಕೊನೆ ಹಂತದಲ್ಲಿ ಏನಪ್ಪಾ ಅಂದ್ರೆ ಗದ್ದಲ ಎಬ್ಬಿಸಿ ಆ ಶಾಂತಿ ಸಭೆಯನ್ನು ಅಶಾಂತಿ ವಾತಾವರಣ ನಿರ್ಮಾಣ ಮಾಡಿದ್ರು ಮೇಡಮ್ ಅವರು.
ಓಕೆ, ಈಗ ಅವತ್ತು ಜಿಲ್ಲಾ ಅವತ್ತಿನ ಶಾಂತಿ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೆದಿತ್ತು. ಎಲ್ಲ ಸಂಘಟನೆ ಕಾರ್ಯಕರ್ತರಿಗೆ ಒಳಗಡೆ ಪ್ರವೇಶ ಮೂರ್ ಮೂರ್ ಜನಕ್ಕೆ ಅಂತಿತ್ತು. ಹಾಗಿದ್ದಾಗ ಬಿಜೆಪಿ ಅವ್ರು ಹೇಗ್ ಬಂದ್ರು ಮಲ್ಲಪ್ಪನವ್ರೆ?
ಹಾ ಬಿಜೆ ಅದೇ ಅವ್ರು ಏನ್ ಮಾಡಿದ ಬಿಜೆಪಿ ಅವರಿಗೆ ಅವ್ರಿಗೆ ಅನುಸೂಚಿತವಾಗಿ ಅವ್ರಿಗೆ ಯಾವ್ದು ಲೆಟರ್ ಅವ್ರು ಯಾರ ಆರ್ ಎಸ್ ಎಸ್ ಕಾರ್ಯಕರ್ತರಿಗೆ ಕೊಟ್ಟಿದ್ರು ಮೇಡಮ್, ಅವ್ರ ಪರವಾಗಿ ಮನೆಯಲ್ಲಿ ತೀರ್ಕೊಂಡಾರ ಅಂತ ಹೇಳಿ ಸುಳ್ಳು ಹೇಳಿ ಅವ್ರ ಏನಪ್ಪಾ ಅಂದ್ರೆ ಸಭೆಯಲ್ಲಿ ಬಂದ್ರು ಮೇಡಮ್ ಅಲ್ಲಿ. ಹೌದು, ಆಕ್ಚುಲಿ ಅವರು ಅಂಬಾರ ಅಷ್ಟಿಗೆ ಅನ್ನೋರು ಬಿಜೆಪಿ ಮುಖಂಡ, ಅದಕ್ಕೆ ಸಂಬಂಧ ಇದ್ದಿದ್ದಿಲ್ಲ. ನಾವು ಆರ್ ಎಸ್ ಎಸ್ ಮುಖಂಡರಿಗೆ ಸ್ವಾಗತ ಮಾಡಿದ್ದೇವೆ, ಕುಂತ್ ಚರ್ಚೆ ಮಾಡ್ಲಾಗ ಸಂಕ್ಷಿಪ್ತವಾಗಿ ನಮ್ಮ ಅನಿಸಿಕೆ ನಾವು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತೇವೆ, ನಿಮ್ಮ ಅನಿಸಿಕೆ ನೀವು ಜಿಲ್ಲಾಧಿಕಾರಿಗಳು ಸಲ್ಲಿಸ್ರಿ ಅಂದಾಗ ಡಿ ಸಿ ಅವರು ಮತ್ತು ಎಸ್ ಪಿ ಅವರು ಮತ್ತು ನಗರ ಪೊಲೀಸ್ ಕಮಿಷನರ್ ಅವರು ಒಳ್ಳೆ ರೀತಿಯಿಂದ ಸಭೆಯನ್ನು ಏರ್ಪಾಟ್ ಮಾಡಿದ್ರು. ಆ ಸಭೆಯಲ್ಲಿ ನಮ್ಮ ಭಾರತೀಯ ದಲಿತ ಪ್ಯಾಂಥರ್ ಏನು ಮೆಮೊರಂ ಕೊಟ್ಟಿದ್ದೇವೆ, ಮೊದಲ ಅರ್ಜಿ ಹಾಕಿದೆವು. ಆ ಅರ್ಜಿಗೆ ಸಂಬಂಧಪಟ್ಟಂಗ ನಾವು ಜಿಲ್ಲಾಧಿಕಾರಿಗಳು ಮನವಿ ಮಾಡ್ಕೊಂಡೆವು. ಅದಕ್ಕೂ ಎಲ್ಲಾ ಜಿಲ್ಲಾಧಿಕಾರಿಗಳು ಒಪ್ಪಿದರು. ಮತ್ತು ಕೊನೆ ಹಂತದಲ್ಲಿ ಎಲ್ಲಾ ರೀತಿಯಲ್ಲಿ ಒಪ್ಕೊಂಡು ಶಾಂತ ರೀತಿಯಲ್ಲಿ ನನ್ನ ಸಭೆ ಮುಕ್ತಾಯ ಮಾಡ್ಬೇಕಂದಾಗ ನಾನು ಲಾಠಿ ಹಿಡದೆ ಪಥಸಂಚಲನ ಮಾಡ್ತೀವಿ, ನೀವ್ ಏನ್ ಮಾಡ್ಕೋತೀರಿ ಮಾಡ್ಕೋರಿ ಅಂತ ಹೇಳಿ ಬಿಜೆಪಿ ಅವರೇ ಆ ಶಾಂತಿ ಸಭೆಗೆ ಭಂಗ ತರ್ಕಂತ ಕೆಲಸ ಮಾಡಿದ್ರು ಮೇಡಮ್.
ನಾನ್ ಈಗ ನಿಮ್ಮ ನಿಮ್ಮ ಯಾಕೆ ನೀವು ಅದೇ ದಿನ ಮಾಡಬೇಕು ನವೆಂಬರ್ ಎರಡನೇ ತಾರೀಕು ಅಂತ ಇದ್ದಿದ್ದಿ ಮೊದ್ಲಿಂದ, ನವೆಂಬರ್ ಎರಡಕ್ಕೆ ಯಾರಿಗೂ ಅವಕಾಶ ಇಲ್ಲ. ಆರ್ ಎಸ್ ಎಸ್ ನಡೆಸುವ ಪಥಸಂಚಲನ ದಿನವೇ ನೀವು ಕಾರ್ಯಕ್ರಮಗಳನ್ನ ನಿಮ್ಮ ಸಂವಿಧಾನ ಓದು ಅಥವಾ ಬೇರೆ ಬೇರೆ ಸಂಘಟನೆಗಳು ಯಾಕೆ ನೀವು ಅವತ್ತೇ ಮಾಡ್ಬೇಕು ಅನ್ನೋ ಯಾಕೆ ಒತ್ತಡ ಯಾಕೆ ನಿಮ್ಗೆ?
ನಮ್ಮದೇನು ಆರ್ ಎಸ್ ಎಸ್ ದವ್ರ ಕಾರ್ಯಕ್ರಮಕ್ಕೂ ತೊಂದರೆ ಕೊಡ್ಬೇಕಂಬುದು ನಮ್ಮದೇನು ಉದ್ದೇಶ ಇಲ್ಲ ಮೇಡಮ್. ನಮ್ಮ ನಮ್ ತೀರ್ಮಾನ ಏನಾಗಿದೆ, ಆ ಕ್ಷೇತ್ರದ ಶಾಸಕರಾದಂತ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಮತ್ತು ಆರ್ ಎಸ್ ಎಸ್ ಕಾರ್ಯಕರ್ತರಾದಂತ ಒಬ್ಬ ಕಿಶೋರ್ ಅಮ್ಮ ಈಗಾಗಲೇ ಕೊಲೆ ಬೆದರಿಕೆ ಹಾಕಿ ಅವರು ಕುಟುಂಬದ ಸದಸ್ಯರಿಗೆ ಮಹಿಳೆಯರಿಗೆ ಅವ್ಯಾಚ ಶಬ್ದಗಳನ್ನು ನಿಂದನೆ ಮಾಡಿ ಅಂತ ಒಬ್ಬ ಯಾವ ಸಂಘಟನೆ ಕಾರ್ಯಕರ್ತರು ಅಂದ್ರೆ ಆರ್ ಎಸ್ ಎಸ್ ಅಂತೇಳಿ ಒಂದು ಪ್ರೂವ್ ಆಗಿದೆ, ಈಗಾಗಲೇ ಅವನಿಗೆ ಜೈಲಿಗೆ ಹಾಕ್ಯಾರ. ಅಂತ ವಾತಾವರಣದಲ್ಲಿ ನಮ್ಮ ಮನೆ ಕ್ಷೇತ್ರದ ಇಡೀ ಎಲ್ಲಾ ಸಮಾಜದ ಮುಖಂಡರಿಗೂ ಮತ್ತು ಎಲ್ಲಾ ಜಾತಿ ಜನಾಂಗದ ಮತಕ್ಷೇತ್ರದ ಜನತೆಗೆ ಬಹಳ ನೋವಾಗಿದೆ. ಯಾಕೆ ನೋವಾಗಿ ಅಂತಂದ್ರ ಒಂದು ಅಭಿವೃದ್ಧಿ ಮಾಡ್ಕತ್ತಂತ ಪ್ರಿಯಾಂಕ್ ಖರ್ಗೆ ಅವರಿಗೆ ಉದ್ದೇಶಪೂರ್ವಕವಾಗಿ ಆರ್ ಎಸ್ ಎಸ್ ನವ್ರು ಕೊಲೆ ಮಾಡ್ತೀನಿ ಅಂತ ಹೇಳಿ ಬೆದರಿಕೆ ಹಾಕದಂತ ಆರೋಪಿ ಜೈಲಲ್ಲಿದ್ದಾಗ ಇಷ್ಟು ತರಾತುರಿ ಮಾಡಂತ ಅವಶ್ಯಕತೆ ಏನು ಇಲ್ಲ. ಒಂದ್ ಒಂದೇದು ಮೇಡಮ್. ಎರಡನೇದು, ಆರ್ ಎಸ್ ಎಸ್ ನವರು ದೇಶಭಕ್ತಿ ಹೆಸರಿನಲ್ಲಿ ದೇಶದೊಳಗೆ ಕೆಲಸ ಮಾಡ್ಕತ್ತಂತ ಕೆಲಸ ಮಾಡ್ತಾರ ಅವರು. ಯಾಕೆ ಕೆಲಸ ಮಾಡ್ತಾರಂತಂದ್ರೆ ಪ್ರಿಯಾ ಇದು ಗೌರಿ ಲಂಕೇಶ್ ಅವರವರಿಗೆ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕ್ತಿರ ಸತತ ಮೂರು ವರ್ಷ. ಆ ನಂತರ ಎಂ ಎಂ ಕಲಬುರ್ಗಿ ಅವರಿಗೆ ಸಾಹಿತಿಗಳು ಅವ್ರಿಗೆ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ರು. ಆ ಬೆದರಿಕೆ ಹಾಕಿದಂತವ್ರಿಗೆ ಯಾರಿಗೂ ಬಿಟ್ಟಿಲ್ಲ, ಅವರು ಕೊಲೆ ಮಾಡೇ ಬಿಟ್ಟಿದ್ರ ಮೇಡಮ್ ಆ ಕಾರ್ಯಕರ್ತರು. ಅದಕ್ಕಾಗಿ ನಮ್ಮ ನಮ್ಮ ಕ್ಷೇತ್ರದ ಶಾಸಕರಿಗೂ ಸಚಿವರಿಗೂ ಇವ್ರು ಕೊಲೆ ಮಾಡಂತ ಸ್ವಂತ ರೂಪಿಸ್ಲತ್ತಾರ, ನಮ್ಮೇಲ್ ಮಾಡ್ಕಂತದ್ ಬ್ಯಾಡ್ರಿ. ಸದ್ಯ ಈಗ ನಮ್ಮ ಮನಸ್ಸಿಗೆ ಬಹಳ ನೋವಾಗ್ಯದ ಅಂತೇಳಿ ಉದ್ದೇಶಕ್ಕಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೇವೆ ಮೇಡಮ್. ನಮ್ಮ ಅದ್ರಲ್ಲಿ ನಾವು ಪ್ರತಿ ವರ್ಷ ನಾವಲ್ಲಿ ಏನಪ್ಪಾ ಅಂದ್ರೆ ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ಹಿಡಿದು ಪ್ರತಿ ಸಲನು ಶಾಂತಿ ಪಾದಯಾತ್ರೆ ಮಾಡ್ತಾನೆ ಇರ್ತೇವೆ ನಾವು ಪ್ರತಿ ವರ್ಷ, ಇದೇ ವರ್ಷ ಅಂತ ಇಲ್ಲ ಮೇಡಮ್, ಪ್ರತಿ ಸಲ ಮಾಡ್ತೇವೆ. ಆದ್ರೆ ಆರ್ ಎಸ್ ಎಸ್ ನವರು ಅವ್ರು ಯಾವಾಗ ಆರ್ ಎಸ್ ಎಸ್ ಕಾರ್ಯಕರ್ತ ಒಂದು ಅರೆಸ್ಟ್ ಆದನಲ್ಲ, ಅರೆಸ್ಟ್ ಆದ ಮೇಲೆ ನಮ್ಮ ಮೇಲೆ ಚಿತ್ತಾಪುರ ಹದಿನಾರನೇ ತಾರೀಕು ಪ್ರಿಯಾಂಕ್ ಖರ್ಗೆ ಕೊಲೆ ಬೆದರಿಕೆ ಹಾಕಿದಂತ ಆರೋಪಿ ಅರೆಸ್ಟ್ ಆದ. ಹದಿನೆಂಟನೇ ತಾರೀಕು ಹದಿನೇಳನೇ ತಾರೀಕು ಬಂದು ಅವ್ರು ಅರ್ಜಿ ಕೊಡ್ತಾರೆ ಮೇಡಮ್. ನಾವು ಹತ್ತೊಂಬತ್ತನೇ ತಾರೀಕು ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡ್ತೀವಿ ಅಂತ. ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ಪ್ರಿಯಾ ಅಲ್ಲಿ ಇರ್ಕಂತ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೊಲೆ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡ್ಬೇಕು, ಮತ್ತೆ ಅಲ್ಲಿ ಇರ್ಕಂತ ದಲಿತರ ಯುವಕರು ಮತ್ತು ನಮ್ಮ ಎಲ್ಲಾ ಸಮಾಜದ ಸ್ವಾಭಿಮಾನಿ ಮಂದಿ ಏನು ರೊಚ್ಚಿಗೆದ್ದಿದ್ರು ಅಂತವ್ರು ಎದುರು ಲಾಠಿ ಹಿಡ್ಕೊಂಡು ಭಯದ ವಾತಾವರಣ ನಿರ್ಮಾಣ ಮಾಡ್ಬೇಕಮ್ಮ ಒಂದು ಉದ್ದೇಶಕ್ಕಾಗಿ ಅವ್ರೇನಪ್ಪಾ ಅಂದ್ರೆ ಚಿತ್ತಾಪುರದಲ್ಲೇ ಸೇಮ್ ಅವತ್ತೇ ಹತ್ತೊಂಬತ್ತನೇ ತಾರೀಕು ಮಾಡಿದ್ರು ಮೇಡಮ್. ನಾವು ಅಂದ್ರ ನಾವು ಮಾನ್ಯ ಜಿಲ್ಲಾಧಿಕಾರಿ ಕೊಟ್ಟು ನಾವು ಶಾಂತ ರೀತಿಯಿಂದ ಕೈಯಲ್ಲಿ ಸಂವಿಧಾನದ ಪೀಠಿಕೆ ಮತ್ತು ಬಾ ನಮ್ಮ ಕೈಯಲ್ಲಿ ಲಾಠಿ ಹಿಡ್ಕೊಂಡು ನಾವು ಪಥಸಂಚಲನ ಮಾಡ್ತೀವಿ ಅಂತಂದಾಗ ಅವ್ರೇನಪ್ಪ ತಹಸೀಲ್ದಾರರು ನಮಗೂ ಅನುಮತಿ ನೀಡಲಿಲ್ಲ, ಅವ್ರಿಗೂ ಅನುಮತಿ ನೀಡಲಿಲ್ಲ ಮೇಡಮ್. ಅವಾಗ
ಅಂದ್ರೆ ನೀವು ಅವ್ರನ್ನ ಪ್ರೊಟೆಕ್ಟ್, ಪ್ರಿಯಾಂಕ್ ಖರ್ಗೆ ಅವ್ರನ್ನ ಪ್ರೊಟೆಕ್ಟ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿನೇ ನೀವು ಈಗ ಸಂವಿಧಾನ ಓದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರೋದು, ಹೌದಾ?
ಇಲ್ಲ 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 ಮೇಡಮ್, ಈ ನಾವು ಮಾಡಂತ ಕಾರ್ಯಕ್ರಮಗಳಿಗೆ ಖರ್ಗೆ ಅವರಿಗೆ ಯಾವ್ದನ್ನು ಅವ್ರೇನೋ ಒಂದ ಇದನ್ನೇ ಇಲ್ಲ ಮೇಡಮ್. ಒಂದು ನಮ್ದು ಏನಂದ್ರ ನಮ್ಮ ಒಬ್ಬ ದಲಿತ ಸಮಾಜದ ಸಚಿವರವರು, ದಲಿತ ಸಮಾಜ ಸಚಿವರು ಮತ್ತು ದಲಿತ ಇಡೀ ನಮ್ಮ ಕ್ಷೇತ್ರದ ಜನ ಏನ್ ಮಾತಾಡತ್ತಾರ, ಈ ಉದ್ದೇಶ ಪೂರ್ವಕವಾಗಿ ಆರ್ ಎಸ್ ಎಸ್ ಇದೇ ದಿನ ಲಾಠಿ ಲಾಠಿ ಹಿಡಿದು ಇದು ಮಾಡೋದು ಬೇಡ ಮೇಡಮ್.
ಹ್ಮ್.
ಅವ್ರು ಲಾಠಿ ಬಿಟ್ಟು ಪಥಸಂಚಲನ ಮಾಡ್ಲಿ, ನಾವೇ ಸ್ವತಃ ಅವ್ರಿಗೆ ಸ್ವಾಗತ ಮಾಡ್ತೇವೆ ಅಂತ ಹೇಳಿದೇವೆ ನಾವು. ಮೊನ್ನೆ ಮೀಟಿಂಗ್ ನಲ್ಲೂ ಅದೇ ವಾದ ಮಾಡಿ ಮೇಡಮ್. ನಾವು ಜಿಲ್ಲಾಧಿಕಾರಿಗಳೇ ನಾವು welcome ಮಾಡ್ತೀವಿ, ಕೈಯಲ್ಲಿ ಲಾಠಿ ಬೇಡ, ಯಾಕೆ ಲಾಠಿ ಇಡ್ತಾರ?
ಮಲ್ಲಪ್ಪನವ್ರೀಗ ಪ್ರಶ್ನೆ ಏನು ಅಂತಂದ್ರೆ, ಪ್ರಿಯಾಂಕ್ ಖರ್ಗೆ ಅವರಿಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ, ನೀವ್ ಹೇಳ್ದಂಗೆ ಗೌರಿ ಲಂಕೇಶ್ ಅಥವಾ ಪನ್ಸಾರೇನೋ ಕಲ್ಬುರ್ಗಿನೋ ಅಥವಾ ದಾಬಾಲ್ಕರೋ ಅವರೆಲ್ಲರ ಹತ್ಯೆ ಆಗಿದೆ ಇಲ್ಲ ಅಂತಲ್ಲ, ಆದ್ರೆ ಯಾವುದೇ ಸಚಿವರ, ಶಾಸಕರ, ಮಂತ್ರಿಗಳ ಹತ್ಯೆ ಆಗಿಲ್ಲ.
ಹಾ ಮೇಡಮ್. ಹಾ
ಆ ಅದೆಲ್ಲವೂ ಕೂಡ ಕಾನೂನು ಸುವ್ಯವಸ್ಥೆ ಅಂತಂದ್ರೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಬರುತ್ತೆ, ರಾಜ್ಯ ಸರ್ಕಾರ ಅದನ್ನ ನೋಡ್ಬೇಕಾಗತ್ತೆ. ಅವ್ರಿಗೆ ಭದ್ರತೆ ಕೊಡೋದಿರ್ಬೋದು, ಸಚಿವರಿಗೆ ಬೆದರಿಕೆ ಇರುವ ಸಚಿವರಿಗೆ ಭದ್ರತೆ ಕೊಡೋದು ಕಾನೂನು ಸುವ್ಯವಸ್ಥೆಯನ್ನ ಅವ್ರು ನೋಡ್ಕೊಳ್ಬೇಕು. ನೀವು ಅದಕ್ಕಾಗಿ ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಹೇಳೋದು, ಮತ್ತೆ ಒಂದ್ ಸಂವಿಧಾನ ಅಂತಿದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಂತಿಯುತವಾಗಿ ಮೆರವಣಿಗೆ ಹೋಗೋದು, ಪ್ರತಿಭಟನೆ ಮಾಡೋದು, ನಿಮ್ಮನ್ನೂ ಸೇರಿದಂತೆ ಆರ್ ಎಸ್ ಎಸ್ ಸೇರಿದಂತೆ ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಪ್ರತಿ ಸಂಘಟನೆಗೂ ಆ ಹಕ್ಕಿದೆ, ಅದನ್ನ ಸಂವಿಧಾನ ಕೊಟ್ಟಿದೆ. ಅದನ್ನ ಕಿತ್ಕೊಳ್ಳೋದಕ್ಕೆ ಪ್ರಿಯಾಂಕ್ ಖರ್ಗೆ ಅವರಾದ್ರೂ ಯಾರು, ಅಥವಾ ನಾವಾದ್ರೂ ಯಾರು, ನೀವಾದ್ರೂ ಯಾರು, ಹೆಂಗೆ ಅದು?
ನಾವ್ ಮೇಡಮ್ ಸಂವಿಧಾನದ ಹಕ್ಕಂತೂ ಯಾರು ಕಿಸ್ ಕಿತ್ಕೊಳ್ತಾ ಇಲ್ಲ ಮೇಡಮ್. ಕೈಯಲ್ಲಿ ಆ ಆರ್ ಎಸ್ ಎಸ್ ಮೊದಲನೇದಾಗಿ ನೋಂದಣಿ ಆಗಿಲ್ಲ ಮೇಡಮ್. ನೋಂದಣಿ ಆಗ್ಲಾರ್ದಂತ ಸಂಘಟನೆ, ಒಂದು ಸಂಘಟನೆ ನೋಂದಣಿ ಆಗ್ಬೇಕಾಗಿತ್ತಂದ್ರೆ ಅನೇಕ ಕರಾರು ಕಂಡೀಷನ್ ಬೈಲಾಜ್ ಇರ್ತದೆ ಮೇಡಮ್. ಆ ಬೈಲಾಜ್ ಪ್ರಕಾರ ಅವ್ರು ಏನಪ್ಪಾ ಅಂತ ಒಬ್ರಿಗೆ ಕೊಲೆ ಆಯ್ತಂದ್ರೆ ಕೊಲೆ ಆಯ್ತಂದ್ರ ನಮ್ಮ ಆರ್ ಎಸ್ ಎಸ್ ಕಾರ್ಯಕರ್ತರಲ್ಲ ಅಂತ ಹೇಳ್ಬಿಡ್ತಾರೆ ಮೇಡಮ್ ಅವರು.
ಸರ್ ಮಲ್ಲಪ್ಪನವ್ರೆ ಮಲ್ಲಪ್ಪನವ್ರೆ ಏನ ಈಗ ಅದನ್ನ ನಾವು ಬೇರೆ ತರ ಚರ್ಚೆ ಮಾಡ್ಬೋದು. ಈಗ ನೋಂದಣಿ ಯಾಕೆ ಆಗಿಲ್ಲ, ಈ ಎಪ್ಪತ್ತು ವರ್ಷದಲ್ಲಿ ನೋಂದಣಿ ಮಾಡಿಸೋದಕ್ಕೆ ಯಾಕೆ ಸಾಧ್ಯ ಆಗಿಲ್ಲ, ಅದು ಬೇರೆ ಚರ್ಚೆ ವಿಚಾರ. ನೋಂದಣಿ ಆಗದೆ ಇರೋ ಕಾರಣಕ್ಕಾಗಿ ಅವರು ಪಥಸಂಚಲನ ಮಾಡೋ ಹಾಗಿಲ್ಲ ಅಥವಾ ಶಾಂತಿಯುತ ಮೆರವಣಿಗೆ ಮಾಡೋ ಹಾಗಿಲ್ಲ, ಸಭೆ ಸೇರೋ ಹಾಗಿಲ್ಲ ಅಂತ ಸಂವಿಧಾನವೂ ಹೇಳಲ್ಲ, ಕಾನೂನು ಹೇಳಲ್ಲ. ಈ ಪ್ರಶ್ನೆ ಇರೋದು ಕಾನೂನಾತ್ಮಕವಾಗಿ ಅವ್ರು ನಡ್ಸೋಕ್ ಸಾಧ್ಯನಾ ಇಲ್ವಾ, ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕಾ ಅನ್ನೋದು ಅಲ್ವಾ?
ಮೇಡಮ್ ಆಗ್ಬೇಕು. ಚಿತ್ತಾಪುರದಲ್ಲಿ ಲಾಠಿ ಹಿಡಿದು ಮೆರವಣಿಗೆ ಮಾಡೋದು ಬೇಡದಂತ ಹೇಳೋದು ಯಾಕಂತಂದ್ರೆ ಲಾಠಿ ಉದ್ದೇಶ ಅವ್ರು ನಮಗೆ ಬೆದರ್ಸ್ಬೇಕಂಬ ಉದ್ದೇಶದಿಂದ ಲಾಠಿ ಲಾಠಿ ಹಿಡ್ಕೊಂಡ್ ಬಂದಿರ್ಬೋದು. ನಾವು ಅರ್ಜಿ ಕೊಟ್ಟಾಗ ನಮಗೆಲ್ಲ ಹತ್ತು ಕರಾರು ಕಂಡೀಷನ್ ಹಾಕಿದ್ರ ಜಿಲ್ಲಾಧಿಕಾರಿಗಳು, ಇಂಥ ದಾಖಲೆ ನೀವು ದಾಖಲಾತಿ ಕೊಡ್ಬೇಕು, ಹತ್ತು ಜನದ ಸೈನ್ ಮಾಡಿ ಕೊಡ್ಬೇಕು, ಬೌಂಡ್ ಕೊಟ್ಟಿದ್ದೆವು. ಅವ್ರು ಯಾವ್ದೋ ದಾಖಲಾತಿ ಕೊಟ್ಟಿರಲ್ಲ ಮೇಡಮ್. ಆದ್ರೆ ನಾವು ಸರ್ಕಾರ ಏನ್ ಕೇಳಿದ್ರೆ ನಮಗ್ ಏನ್ ಕೊಟ್ಟಿದ್ದೇವಲ್ಲ ಆ ದಾಖಲಾತಿ ಯಾರಿಗೆ ಕರೆಕ್ಟ್ ಅಂತವ್ರಿಗೆ ಅನುಮತಿ ನೀಡ್ರಿ. ಎಲ್ಲಾ ದಾಖಲೆ ಕರೆಕ್ಟ್ ಇತ್ತಂದ್ರೆ ಅವ್ರಿಗೆ ನಾವು ವಿರೋಧ ಮಾಡ್ತಾ ಇಲ್ಲ ಮೇಡಮ್. ಒಂದು ವೇಳೆ ಎಲ್ಲಾ ದಾಖಲೆ ಇರ್ತಾರಂತ ಅನುಮತಿ ಕೊಟ್ರಂದ್ರ ಅವ್ರಿಗೆ ಬೆಳ ಬೇಕಾದ್ರೆ ಅವ್ರಿಗೆ ಬೆಳಗ್ಗೆ ಕೊಡ್ರಿ, ನಮಗೆ ಸಾಯಂಕಾಲ ಕೊಡ್ರಿ ಸೇಮ್ ಟೈಮ್ ಅಂತ ಜಿಲ್ಲಾಧಿಕಾರಿಗಳು ನಾವು ಮನವಿ ಮಾಡಿದೇವೆ ಮೇಡಮ್.
ಈಗ ಮುಂದಿನ ದಿನಾಂಕದೊಳಗೆ ಒಂದ್ ವೇಳೆ ಶಾಂತಿ ಸಭೆಯಲ್ಲಿ ಏನಾದ್ರೂ ಒಂದು ಒಮ್ಮತಕ್ಕೆ ಬರದೇ ಇದ್ರೆ ಮುಂದಿನ ದಿನಾಂಕವನ್ನ ಅವ್ರು ಯಾವತ್ತಾದ್ರೂ ಒಂದ್ ದಿನ ನಿಗದಿ ಮಾಡಿದ್ರೆ ಮತ್ತು ನೀವು ಅದೇ ದಿನಾಂಕಕ್ಕೆ ಮತ್ತೆ ನಿಮ್ಮ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತೀರಾ ಅಥವಾ ಬದಲಾದ ದಿನಾಂಕಕ್ಕೆ ಏನಾದ್ರೂ ನಿಮ್ಮ ಕಾರ್ಯಕ್ರಮವನ್ನ ಮುಂದೂಡಿಕೆ ಮಾಡ್ಕೊಳ್ತೀರಾ?
ಇಲ್ಲ ಮೇಡಮ್, ಅದೇ ದಿನಾಂಕ ನಾವು ನಾವು ಏನು ಮೊದಲು ಸ್ಟ್ಯಾಂಡ್ ಇದ್ದೇವೆ. ಮೊನ್ನೆ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಎಲ್ಲಾ ಸುಮಾರು ಎಲ್ಲಾ ಜನರು ಏನು ನಮ್ಮ ಎಲ್ಲಾ ಸಂಘಟನೆದವರು ಸೇಮ್ ಡೇಟ್ ಮಾಡ್ಬೇಕಂತ ನಿರ್ಣಯ ಆಗಿದೆ. ಒಂದು ವೇಳೆ ಅವ್ರಿಗೆ ಬಿಟ್ಟು ನ್ಯಾಯಾಲಯ ಏನ್ ಕೊನೆಯದಾಗಿ ನ್ಯಾಯಾಲಯ ಏನ್ ತೀರ್ಪು ಬಿಡ್ತದ ಆ ತೀರ್ಪಿಗೆ ಏನಪ್ಪಾ ಅಂದ್ರೆ ನಾವೆಲ್ಲ ತಲೆ ಬಾಗ್ಬೇಕಾಗ್ತದ. ಈಗ ನ್ಯಾಯಾಲಯ ಈ ಪ್ರಕರಣ ನ್ಯಾಯಾಲಯದಲ್ಲದ ಏಳನೇ ತಾರೀಕು ನ್ಯಾಯಾಲಯದ ತೀರ್ಮಾನ ನೋಡಿ ನಾವು ಮುಂದಿನ ಕ್ರಮ ಕೈಗೊಳ್ತೇವೆ ಮೇಡಮ್.
ಮಲ್ಲಪ್ಪನವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮಗೆ. ನಮಸ್ಕಾರ. Thank you.
ಧನ್ಯವಾದ ಮೇಡಮ್.